Volleyball ಪ್ರೇಮಿಗಳಿಗೊಂದು ಸಂತಸದ ಸುದ್ದಿ. ಬ್ರದರ್ಸ್ ಆರ್ಟ್ಸ್ ಅಂಡ್ ಸ್ಪೋರ್ಟ್ಸ್ ಕ್ಲಬ್ ಅಡ್ಕ ಇದರ ಮೂವತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕದ ರಾಷ್ಟ್ರ ಮಟ್ಟದ ತಂಡಗಳನ್ನೊಳಗೊಂಡ ವಾಲಿಬಾಲ್ ಪಂದ್ಯಾಟದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಲಾಯಿತು. ಈಗಾಗಲೇ ಸಮಾಜ ಸೇವೆಗಳಲ್ಲಿ ಜಿಲ್ಲೆಯಲ್ಲಿ ಗಮನ ಸೆಳೆದಿರುವ ಬ್ರದರ್ಸ್ ಆರ್ಟ್ಸ್ ಅಂಡ್ ಸ್ಪೋರ್ಟ್ಸ್ ಕ್ಲಬ್ ಅಡ್ಕ ಇದೀಗ ರಾಷ್ಟ್ರೀಯ ಏಕತೆ ಮತ್ತು ಕ್ರೀಡಾ ಸ್ಫೂರ್ತಿಯನ್ನು ಉತ್ತೇಜಿಸುವ ಉದ್ದೇಶದಿಂದ ರಾಷ್ಟ್ರ ಮಟ್ಟದ ವಾಲಿಬಾಲ್ ಕ್ರೀಡಾ ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾಗುತ್ತಿದೆ. ಭಾರತದ ವಿವಿಧ ರಾಜ್ಯಗಳಿಂದ Indian postal, customs, navy, S A I ಸೇರಿದಂತೆ ಹಲವು ತಂಡಗಳು ಕಣಕ್ಕಿಳಿಯಲಿದ್ದು, ಡಿಸೆಂಬರ್ ಇಪ್ಪತ್ತೊಂದರಂದು ಸಂಜೆ ಆರು ಗಂಟೆಗೆ ರಾಷ್ಟ್ರಮಟ್ಟದ ವಾಲಿಬಾಲ್ ಪಂದ್ಯಾಟದ ಉದ್ಘಾಟನೆ ನಡೆಯಲಿರುವುದಾಗಿ ಕ್ಲಬ್ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ವಿವಿಧ ರಾಜ್ಯಗಳ ವಾಲಿಬಾಲ್ ತಾರೆಗಳು ಈ ವೇದಿಕೆಯಲ್ಲಿ ತಮ್ಮ ಕೌಶಲ್ಯ ಪ್ರದರ್ಶಿಸಲಿದ್ದಾರೆ. ಈ ಕ್ರೀಡಾ ಉತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಮಾರಂಭವು ಶುಕ್ರವಾರ ಮಧ್ಯಾಹ್ನ ಕ್ಲಬ್ ಸಭಾಂಗಣದಲ್ಲಿ ಜರುಗಿತು. ಈ ಸಮಾರಂಭದಲ್ಲಿ ಕ್ಲಬ್ ಅಧ್ಯಕ್ಷ ಅಬ್ದುಲ್ ಬಿಎಂಪಿ, ಕಾರ್ಯದರ್ಶಿ ಹೈದರ್ ಎಚ್ಎಂ, ಯೂಸಫ್ ಸಿಎ, ಸಮಾರಂಭದ ಸಂಯೋಜಕ ಮೆಹಮೂದ್ ವಿಲ್ಸ್, ಇಬ್ರಾಹಿಂ, ಇಬ್ರಾಹಿಂ ಓಕೆ, ಖಾದರ್ ಕೋಟ, ಅಜೀಜ್ ಟಿಂಬರ್, ಹಮೀದ್ ಸಿಎ, ಮೆಹಮೂದ್ ಕಜಾ, ಮೊಯ್ದೀನ್ ಚೆಂಗಲ್ ಮತ್ತು ಸಲೀಹ್ ಸಿಮಾನ್ ಸೇರಿದಂತೆ ಹಲವರು ಪಾಲ್ಗೊಂಡರು.
മുപ്പതാം വാർഷികത്തിനനുബന്ധിച്ച് അടുത്ത് ഒരു വാലിബോൾ ടൂർണമെൻറ്റ് നടത്താൻ പോകുന്നുണ്ട്. ഞങ്ങൾ കൂടുതൽ കാലം പ്രവാസ ലോകത്തുള്ളത് കൊണ്ട്, കൂടുതൽ ടച്ചില്ലാത്തത് കൊണ്ട് ഇതിൻ്റെ എല്ലാ കാര്യങ്ങളും ബഹുമാനപ്പെട്ട ഞങ്ങളെ മുൻ പ്രസിഡന്റ് സി എ യൂസുഫ് സാഹിബ് പറയും. അദ്ദേഹത്തെ ഞാൻ പറയാൻ വേണ്ടി ക്ഷണിക്കുന്നു.
ബ്രദേഴ്സ് ആർട്സ് ആൻഡ് സ്പോർട്സ് ക്ലബ്ബ് മെമ്പർമാരോട് ഈ വരുന്ന ഇരുപത്തൊന്നാം തീയതി അതിവിപുലമായ ഒരു വോളിബോൾ, അത് വോളിബോൾ എന്ന് പറയുമ്പോൾ അത് അഖിലേന്ത്യാ തലത്തിലാണ്. കാരണം ഇതുവരെ നമ്മുടെ കാസർഗോഡ് ജില്ല ദർശിക്കാത്ത ആ വിധത്തിലാണ് നമ്മുടെ സെറ്റപ്പ്. അതുമായി ബന്ധപ്പെട്ട എല്ലാ ചർച്ചകളും കഴിഞ്ഞു. ഇനി അടുത്ത ഒരു ചർച്ചയിലേക്കാണ് നമ്മൾ പോകുന്നത്, ഒരു ബ്രോഷർ പ്രകാശനം. അതുമായി ബന്ധപ്പെട്ട് നമുക്ക് ഇന്നത്തെ ഈ പരിപാടി വൈൻഡപ്പ് ചെയ്യാനുണ്ട്. Thank you, thank you all.